ರೀ ಎಲ್ಲರಿಗೆ ದಿವಸ ನಾವು ವಾಕಿಂಗ್ ಹೊಡಿಯೋ ಅನ್ನ ಸಂಸ್ಕಾರ ಅನಂತಗೆ ಎಬ್ಸ್ಕೊ ಬಂದೇನ್ರಿ ಇವತ್ತ. ಹಾ, ಯಾಕೆ ಬರ್ಲ? ಎತ್ಕೊಂಡು ಹೋಗ್ತಾನ. ಅಳತಿ ಯಾಕೋ ಹರಗದ್ದ? ಹಾ, ಅಳತಿ ಯಾಕೆ ನೀ ಹರ್ಯಾಗದ್ದ? ಅಳತೆ ಯಾಕವ ಸಂಸ್ಕಾರ?
ಡಬಲ್.
ಯಾನ್ ಬೇಕೈತಿ ನಿಂಗೆ ಸಂಸ್ಕಾರ? ನಿಂಗೆ ವ್ಯಾಯಾಮ ಯಾವಾಗ ಬರ್ತಾವಲ್ಲಿ ಮಾಡ್ಕ? ಆ ಲಾಸ್ಟ್ ಟೈಮ್ ವ್ಯಾಯಾಮ ಮಾಡಿದ ಯಾವ್ದ?
ಹನುಮಾನ್ ವ್ಯಾಯಾಮ.
ಹನುಮಾನ್ ವ್ಯಾಯಾಮ ಬರ್ತೈತಿ ನಿಂಗೆ? ಮಾರ್ನಿಂಗ್ ಆ ವಾಕಿಂಗ್ ಹೋಗ್ಬೇಕಂತ ಎಬ್ಸಿದ ನಮ್ಮ ನಾವು ಅಲ್ಲಿ. ಮತ್ತೆ ಹಿಂದಿನ ಅನ್ಕರಿ ನಾ ಏನು ಬರಂಗಿಲ್ಲ, ನಿಮ್ಮ ನಿಮ್ಮ ಸೋರಿತ್ತು. ಈಗ ಹೆಂಗೆ ತೆಕ್ಕೊಂಡ್ ತೊಗೊಂಬಂದು ನಿಮ್ಮ? ಹಾಂ, ಇದ ನಮ್ಮ ಕಡೆ ಹೊಲ್ದ ಹಾದಿ ಐತ್ರಿ, ಹೊಲ್ದ ಹಾದಿಗೆ ಹೋಗ್ತೇವ್ರಿ ವಾಕಿಂಗ್ಕ. ಅಲ್ಲಿ ಮುಂದೆ ಡ್ಯಾಮ್ ಐತ್ಯಾಗ ಮತ್ತೆ ನಮ್ಮ ಹೊಲ ಬರ್ತೈತ್ರಿ, ಹೊಲ ಕಡೆ ಹೋಗೋದ್ರಿ, ಹೊಳ್ಳಿ ಅಲ್ಲಿಂದ ತಿರ್ಗೋದ್ರಿ. ಮತ್ತೆ
ನೀ ಬರ್ಲಿಕ್ಕಾಗಿದ್ದ.
ನಮ್ನೆಲ್ಲ ಎಬ್ಸಿದ ಅವನಿಲ್ಲ, ಮತ್ತು ಅವ ಎಬ್ಸಿದ ಮತ್ತೆ ಹಿಂದಿಂದ ಅಷ್ಟು
ಹಾಂ. ಹ್ಞೂ. ಹೊಗೆ ಭಾಳ ಅಂದ್ರೆ ಭಾಳ ವಾಂಡಿದ ರೀ ನಮ್ಗೆ. ಎಲ್ರಿ ನಾಯಿಗಳು ಕಡ್ದತ್ತ ನಮ್ಗೆ ಬೆನ್ನತ್ತಿ ಬರ್ತಾರೆ ರೀ. ಇದು ನಮ್ಮ ಹೊಲ ಹಚ್ಚಕ್ಕೆ ಬಂದಿತ್ತು ರೀ. ಅಲ್ಲಿ ನಾವು ವ್ಯಾಯಾಮ ಮಾಡಾವ್ದೇವ್ರಿ. ಇಲ್ಲಿ ಹೊಲಗಳೆಲ್ಲ ಇದಾವ್ರಿ. ನೋಡ್ರಿ, ನೋಡ್ಕೊತಾನೆ ಸರ್. ಮುಂದೆ ನಾವು ಅಯ್ಯ ಆರಾಮ.
ಆರಾಮ ಅಪ್ಪಿ ಆರಾಮ. ಒಂದ್ ಥೋಡ ಸಿಕ್ಕಿಕ್ ನೋಡ್ರಿ, ಇಲ್ಲಿ ವಾಕಿಂಗ್ ಬಂದಿದ್ದೆ.
ಒಂದು ಹುಡುಗ ಸಿಕ್ಕಿತ್ರಿ ನಮ್ಗ, ವಾಕಿಂಗ್ ಬಂದಿದ್ರಿ. ಹಂಗ ನೋಡಿದತ್ತ ಅದು ಗುರ್ತಿಲ್ರಿ.
ನಿಮ್ಗೆ ಯಾರಿಗೆ ಹೇಳ್ಕೊಡಂಗಿಲ್ಲ, ನಿಮ್ಗೆ ಹನುಮಾನ್ ದಂಡ ಬರ್ತೈತಲ್ಲ ಇಬ್ರು ಮಂದಿಗೆ. ಹನುಮಾನ್ ದಂಡ ಹೊಡೀರಿ ನೋಡ್ನು.
ಕಲ್ಲಿ.
ಇಲ್ಲಿ ಒಣ ಐತಿ, ಈ ಕಡೆ ಬರ್ರಿ ಇಲ್ಲಿ. ಅದೇನು ಮಾಡಕತ್ತೆ? ಹಾಂ, ಹಂಗೆಲ್ಲ ಹೊಡೆದ್ರೆ ಹಂಗಿಲ್ಲ ಅದು. ಹನುಮಾನ್ ದಂಡ ಈ ಕಡೆ ಬಾ. ಅನಂತ ಏನ ಹೇಳುಲ್ಲ ಹನುಮಾನ್ ದಂಡ ಹೊಡಿಕರಿ. ಸಂಸ್ಕಾರ ಏನ? ಸಂಸ್ಕಾರ ನೀ ಹೆಂಗ ಹನುಮಾನ್ ದಂಡ ಹೊಡಿಕೆ? ಇದು ಹನುಮಾನ್ ದಂಡ ಅಲ್ಲ, ಇದಲ್ಲ ಅದು.
ಹಂಗ.
ಅವ ಅನಂತ ಹೊಡಿಕ. ಅನಂತ ತೋರ್ಸು ಒಂದ್ ಹೊಡೆದ ಅನ್ನ.
ನಾ ಬಿ ಹೆಂಗ ಮಾಡ್ಕೊಂತೀನಿ.
ನಿಮ್ಗೆ ಪರ್ಫೆಕ್ಟ್ ಬರ್ತಿದ್ರಿ. ಸಂಸ್ಕಾರ ನಿಂಗೆ ಬರಂಗಿಲ್ಲ, ಒಟ್ಟ ಬರಂಗಿಲ್ಲ ಅಂತ ತೋರ್ಸು.
ಬರ್ತಿ.
ಈಗ ನೋಡಿದಿಲ್ಲ, ಈಗ ತೋರ್ಸು. ಸುಮ್ಮನೆ ಹೇಳ್ತೇನೆ ಬರ್ತಿದ್ದೆ. ಈಗ ಬಂತು. ಇನ್ನ ದೂರ ಇಡ್ಬೇಕು ಕಾಲ. ಹಾ ಹಾ ಹಂಗಲ್ಲ, ಈ ಥರ ಈ ಥರ ಲೆವೆಲ್ದಾಗ ಇಲ್ಲಿ ಬರ್ಬೇಕು ಕಾಲು. ಹಾ ಇಲ್ಲಿ ಇಲ್ಲಿ ಹಾ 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 ಬಾಜು ಬರ್ಬೇಕು ಇಲ್ಲಿ ಹಿಂಗೆ. ನೋಡ್ರಿ, ನಾ ಈಗ ಫುಲ್ಲ ಬೈದನ್ರಿ ಶೆಟ್ರಿಂದ. ಇವ ಶೆಟ್ರ ಬಂದ ರೀ. ಇನ್ನು ಕರಿ ಸಂಸ್ಕಾರ. ಈಗ ನಾ ಶೆಟ್ರ ಬಂದಿನು ಕಾಲತ್ತ ತೊಯ್ತವು, ಅವ್ನ ಏನ್ ತೊಯ್ಯಂಗಿಲ್ಲ ಅಂತೀರಿ ಮೈಯೆಲ್ಲ. ನಿಂದ ಕೈ ಬಿ ಒಳಗೆ ತೊಗೊಂಡಿದ್ದ ನೋಡ್ರಿ, ಕೈ ಹೆಂಗೆ ಒಳಗೆ ತೊಗೊಂಡ ಅದ ಏನದಿ ಏನು ತೊಗೊಂಡ್ರ ಕೈ ಎಲ್ಲ ನಿನ್ನ
ನೋಡಿ.
ನಿನ್ನ ಬಿ ಕೈ ಇಲ್ಲ ಅದು. ಮಳೆ ಬರಕೈತಿ ಅಪ್ಪ, ಮಳ್ಯಾಗ ಸಿಕ್ಕು ನಾವ್ ಈಗ ಸದ್ಯಕ್ಕೆ. ಸಂಸ್ಕಾರ ಮಳ್ಯಾಗ ಸಿಕ್ಕು ನಾವ್ ಈಗ. ಶೆಟ್ರ್ ಹೊಚ್ಕೊಂಡ್ರೆ ಮಳಿ ಏನು ಕಮ್ಮಿ ಆಗಂಗಿಲ್ಲ. ತೋರ್ಸ ತೊಯ್ಯದಲ್ಲ ಅದ ಶೆಟ್ರಲ್ಲೇ ತೊಯ್ತೈತ್ನಿಲ್ಲ ಶೆಟ್ರ. ಸಂಸ್ಕಾರ ಏನು ಹೇಳ್ತಾ ನೋಡ್ರಿ ಈಗ. ಸಂಸ್ಕಾರ ಹನುಮಾನ್ ದಂಡ ಹೊಡ್ಯಾನ ಎಣ್ಣೆ
ಹನುಮಂತನಂಗ ಶಕ್ತಿ ಬರ್ತೈತಿ, ಮತ್ತ ಜಾದು ಎಲ್ಲ ಬರ್ತೈತಿ, ಮತ್ತ ಗಿಡ್ಡ ಇದ್ದಿದ್ ಸಣ್ಣದಾಕ್ ಬರ್ತೈತಿ, ಸಣ್ಣದಿದ್ದಿದ್ ದೊಡ್ಡದಾಕ್ ಬರ್ತೈತಿ.
ಅಂತ ಹನುಮಾನ್ ದಂಡ ಹೊಡ್ಯಾನ ಹನುಮಂತಾಗ ಒಮ್ಮೆ. ಅದ ನಿಂಗೆ ಏನು ಅನಿಸ್ತೈತಿ ಹನುಮಂತ ದಂಡ ಹೊಡ್ಯಾನ? ಏನು ಅನಿಸ್ತೈತಿ? ನೀವೇ ಹನುಮಂತನ ಗತಿ ಆಗವ? ಹನುಮಂತ ದಂಡ ಹೊಡ್ರ ಹನುಮಂತ ಹತ್ತರು. ಯಾರು ಹೇಳು, ಯಾರು ಹೇಳಿ ನಿಂಗೆ?
ನೀನ.
ನಾ ಎಲ್ಲಿ ಹೇಳಿ ನಿಂಗೆ?
ನೀನ ಹೇಳ್ತೈತಿ.
ಹನುಮಂತ ದಂಡ ಹೊಡ್ರ ಹನುಮಂತ ಹತ್ತಾರ ನಿಮ್ಮ ಮಗನ. ಹೌದು. ಅಲ್ಲಿ ಅಲ್ಲಿ ಐತಿ ಮನಿ ರೀ. ಇದ್ರಾಗ ಮನಿಗೆ ಫಸ್ಟ್ ಯಾರು ಹೋತಿರ್ಲ ಅವ್ರಿಗೆ ಒಂದು ಪೌಶರ್ ಹಾಲು, ಪೌಶರ್ ಹಾಲು ಕುಡಿಕ್ ಸಿಗ್ತೈತಿ. ಓಡ್ರಿ.
ಓಡದ್ರ.
ಏ ಮಳಿ ಭಾಳ ಬರ್ತೈತ್ರಿ ಈಗ. ಇನ್ನ ನಡ್ಕೋತ ಮನಿ ತಕ ಹೋಗ್ಬೇಕ್ರಿ. ಸಂಸ್ಕಾರ ನಂಗೆ ನಿನ್ ಜಾಕೆಟ್ ಕೊಡ್ಲಾ?
ಹ್ಮ್. ದಪ್ಪ.
ಯಾಕ?
ಇದ್ದಿದ್ ದೊಡ್ಡದು ಮುಗಿ.
ಏ ದೊಡ್ಡದು ಮಾಡಂಗಿಲ್ಲ ಕೊಡು ಮರ. ನಿನ್ ಜಾಕೆಟ್ ಎಲ್ಲಿ ದೊಡ್ಡದು ಮಾಡ್ತಾರ ಕೊಡ್ನಿ.
ಯಾಕಂದ್ರೆ ದೊಡ್ಡದು.
ದೊಡ್ಡದು ಆಗಂಗಿಲ್ಲ ಕೊಡ್ನಿ. ಕೊಡು, ಮಳಿ ಬರಕಿದ್ ಕೊಡಂಗಿಲ್ಲ ನೀ.
ಅಕ್ಕಿ.
ಹಿಂಗ ಇದು ಮಾಡ್ದ ಅದಕ್ಕೆ ಪುತಗಡಿ ಹಿಂಗ.
ಅದು ಹಂಚಿ ಮಾಡ್ಕೊಂಡು ಹೋಗೋಣ ಸಾಲಿಗೆ ಚಲೋ ಹೇಳ್ತಿ. ಅನಂತ ನೀನ್ ಜಾಕೆಟ್ ಕೊಡ್ಲ ಅನಂತು. ಯಾನ್ರ ಕೊಡೋದೆಲ್ಲ ಬತ್ತಂದ್ರ ಅನಂತ ಒಟ್ಟ ಮಾತಾಡಂಗಿಲ್ಲ. ಅದೇ ಯಾನ್ರ ತಗೋದಿತ್ತಂದ್ರ ಓಡಿ ಬರ್ತಾರೆ ಎಲ್ಲರಿಗಿಂತ ಪೈಲ. ಹೆಂಗ್ ಓಡಿ ಬರ್ತಾರೆ ಅಂತ ನೋಡ್ರಿ, ಅನ್ನ ತೋರ್ಸ್ಕ ನೋಡ್ರಿ ಅವ್ರ ಅನ್ನ ವಾಗ್ಯ ಬೆನ್ನ ಹತ್ತಲ್ರಿ. ಹೋರ್ರಿ ಹೊಡ್ಕೊತ ಹೋರ್ಲ. ನಿಮಗ್ ಹಾಲು ಬೇಡ
ಬಾಬಾ.
ಯಾಕ? ಚಾ ಕುಡಿಯಂಗಿಲ್ಲ ಅಂತ ಹೇಳು ವಿಡಿಯೋದಾಗ ಬಡಿತಾರ ನಮ್ಮ.
ಆ ನಾಯಿ ಬೆನ್ನ ಹತ್ತೈತೆ, ಆತದ ನಾವು ಹೊಡ್ಕೊತಂತೆ.
ನಾಯಿ ನಮ್ದೇ ಐತಿನಿಲ್ಲ, ನಮ್ಮ ನಾಯಿ ಹೆಂಗ್ ಬೆನ್ನ ಹತ್ತಿದ್ ನಿಂಗ?
ಹಿಂಗ್ ಜಿಗ್ತಿ ಮೈ ಮ್ಯಾಗ ನಮಗ.
ಮಾಯ ಮಾಡ್ತಿದ್ದೆ ಅದ ಜಗದ.
ಮಾಯ ಮಾಡ್ಕಾದು ಇಲ್ಲಿ ತಕ ಇರ್ತಿತ್, ನಾವ್ ಇಲ್ಲಿ ತಕತ್ತ ನಿನ್ನ ತಾದ ಬಳಕ ಜಿಗ್ತಿದೆ.
ಓಡ್ರಪ್ಪ, ನಡ್ಕೋತ ಹೆಂಗ್ ಹೊಡಿತೀರಿ? ಓಡ್ರಲೆ, ಯಾರು ಓಡ್ತಾರ ಅವ್ರಿಗೆ ಪೌಷರ್ ಹಾಲು ಇದಾವ.
ನಾಯಿ ಬೆನ್ನತ್ತಿತ್ರಿ.
ನಾಯಿ ಬ್ಯಾನ ಹತ್ತಲ್ ಹೋರಿ. ಫಸ್ಟ್ ಯಾರು ಬಂದ್ಬಿಟ್ರು? ಹಾಲು ನಿಂಗ ಸಿಕ್ಕು ಇನ್ನ. ಅನಂತ ಎಲ್ಲಿ ಹೋಗಿದ? ಅನಂತ್ ಫಸ್ಟ್ ಯಾರು ಬಂದ್ರು?
ಅಲ್ಲ, ನಾ ಮುಟ್ಟಿದನಲ್ಲಿ ಬಂದ್.
ಸರಿ, ಅವ್ನು ಮುಟ್ಟಿದತ್ತಲ್ಲ ಹೊರಗೆ ಹೋದ್ರನೇ ಐತಂದ. ಅವ ಚಪ್ಪಲ್ ಹಾಕೊಂಡ್ ಬಂದಿದ್ರ ರನ್ನಿಂಗ್, ಇವ ಬೂಟ್ ಹಾಕೊಂಡ್ ಬಂದಿದ್ರಿ. ಇವ್ ಬೂಟ್ ಕಳಿ ತಕ್ಕಂದ್ರ ನಾವು ಒಳಗೆ ಹೋಗಿದ. ಚಾನ್ಸ್ ಯಾರಿಗೆ?
ಅರೆ, ನಂಗ ಯಾಕಂದ್ರೆ ಮನೆ ಮುಟ್ಟಿ ಬರ್ಬೇಕು.
ಯಾರಿಗೆ ಈಗ ಚಾನ್ಸ?
ನನ್ನ ಒಳಗೆ ಹೋಗಿಲ್ಲ.
ಇಬ್ಬರು ಮಂದಿನ ಪೌಷರ್ ಪೌಷರ್ ಕೂಡ್ರಿ ಆಯ್ತು.